ಹಳೆಯ ಕಾಲದಲ್ಲಿ ಹಿಮಗಿರಿಯ ನೆರಳು ಬೀಳುವಂತೆ ಹಾದಿಯಾದ ಸುಂದರ ನದಿಯ ತೀರದಲ್ಲಿತ್ತು ಸುಸಂಸ್ಕೃತವಾದ ಸೂರ್ಯಗಢ ರಾಜ್ಯ. ಈ ರಾಜ್ಯವನ್ನು ಆಳುತ್ತಿದ್ದ ಮಹಾಧೀಮಂತ ರಾಜನು ವಿಕ್ರಮಸೇನ. ಅವನು ಧೈರ್ಯ, ಬುದ್ಧಿ ಮತ್ತು ನೀತಿಯಲ್ಲಿ ಅಪೂರ್ವನಾಗಿದ್ದ. ಅವನ ಪತ್ನಿ ಮೃತ್ಯುಂಜಯಿ ಮಹಾರಾಣಿ ಯುದ್ಧಕಲೆಯ ನಿಪುಣಳು. ಇಬ್ಬರೂ ತಾವು ಬಡವರಿಗೆ ನ್ಯಾಯ ಕೊಡಬೇಕು, ಶತ್ರುಗಳನ್ನು ತಗ್ಗಿಸಬೇಕು ಎಂಬ ತೀರ್ಮಾನದಿಂದ ರಾಜ್ಯವನ್ನೇ ಸ್ವರ್ಗವನ್ನಾಗಿ ಮಾಡಿದ್ದರು. ವಿಕ್ರಮಸೇನನಿಗೆ ಒಬ್ಬ ಮಗನಿದ್ದ, ಯುವರಾಜ ದಿವ್ಯನಾಥ. ಆತನು ಬಾಲ್ಯದಿಂದಲೇ ವಿದ್ಯಾ ಮತ್ತು ಶಸ್ತ್ರ ವಿದ್ಯೆಯಲ್ಲಿ ಪರಿಣಿತ. ಆದರೆ ಅವನು ಬಿಟ್ಟಿದ್ದ ಒಂದು ಎಡೆ ಅಂದರೆ ಹೆಮ್ಮೆ. ದಿವ್ಯನಾಥ ತನ್ನ ಬುದ್ಧಿಮತ್ತೆ ಮತ್ತು ಬಲದ ಮೇಲೆ ಹೆಮ್ಮೆಪಟ್ಟು ಜನರ ಸಲಹೆಗಳನ್ನು ಕೇಳಲು ಇಚ್ಛಿಸುತ್ತಿರಲಿಲ್ಲ. ಒಂದು ದಿನ, ದೂರದ ಪರ್ವತ ರಾಜ್ಯದಿಂದ ಒಂದು ಅಪಾಯಕಾರಿ ದೈತ್ಯರಾಜನಾದ ಅಘೋರ್ ತನ್ನ ಸೇನೆ ಜೊತೆಗೆ ಬಂದು ಸೂರ್ಯಗಢದ ಗಡಿಗೆ ಹಲ್ಲೆ ಹೇರಿದನು. ದಿವ್ಯನಾಥ ತನ್ನ ಸೇನೆಯೊಂದಿಗೆ ಆತನಿಗೆ ತೀವ್ರ ಪ್ರತಿರೋಧ ನೀಡಿದ. ಆದರೆ ಅವನು ತನ್ನ ತರ್ಕ ಮತ್ತು ತಂತ್ರಗಳನ್ನು ಕಡೆಗಣಿಸಿ ಉದ್ಧಟತನದಿಂದ ಹೋರಾಡಿದ. ಹೀಗಾಗಿ ಯುದ್ಧದಲ್ಲಿ ಆಳವಾದ ನಷ್ಟ ಸಂಭವಿಸಿತು. ಅನೇಕ ಯೋಧರು ಪ್ರಾಣ ಬಿಟ್ಟ. ರಾಜ ವಿಕ್ರಮಸೇನ ಈ ಯುದ್ಧದ ವರದಿಯನ್ನು ಕೇಳಿ ಚಿಂತನದಲ್ಲಿ ಮುಳುಗಿದ. ಅವನು ದಿವ್ಯನಾಥನಿಗೆ ಸಭೆಯಲ್ಲಿ ಕರೆದು, ಶಕ್ತಿಯ ಜತೆಗೆ ಶುದ್ಧ ಮನಸ್ಸು ಮತ್ತು ತಾಳ್ಮೆ ಇರಬೇಕು, ಮಗನೇ ಎಂದು ಬೋಧಿಸಿದ. ಅಂದು ಮೊದಲ ಬಾರಿಗೆ ದಿವ್ಯನಾಥನು ತಾನು ಮಾಡಿದ ತಪ್ಪುಗಳನ್ನು ಒಪ್ಪಿಕೊಂಡ. ಆತನು ತಿರುಗಿ ಹೊಸದು ಕಳೆದು ಹೋಗದಂತೆ ಎಚ್ಚರಿಕೆಯಿಂದ ಮುಂದೆ ನಡೆದ. ಆ ಸಮಯದಲ್ಲಿ ಮಂತ್ರಿಗಳಲ್ಲಿ ಒಬ್ಬರಾದ ಚತುರ್ವೇದಿ ಎಂಬ ಬುದ್ಧಿವಂತನು ಯುವರಾಜನಿಗೆ ತಂತ್ರಬುದ್ಧಿಯ ಪಾಠಗಳನ್ನು ಕಲಿಸಲು ಮುಂದಾದ. ದಿವ್ಯನಾಥನು ದಿನದಿಂದ ದಿನಕ್ಕೆ ಬದಲಾಗುತ್ತಾ ಪ್ರಜೆಗಳೊಂದಿಗೆ ಅವರ ಸಮಸ್ಯೆಗಳನ್ನು ಕೇಳಲು ಆರಂಭಿಸಿದ. ಒಂದು ಕಾಲದಲ್ಲಿ ಜನರು ಅವನನ್ನು ವಿಜ್ಞಾನಿ ರಾಜಕುಮಾರ ಎಂದು ಕರೆಯಲು ಶುರುಮಾಡಿದರು. ಅಘೋರ್ ದೈತ್ಯನು ಮತ್ತೊಮ್ಮೆ ಗಡಿಯತ್ತ ಬರಲಾರಂಭಿಸಿದಾಗ, ಈ ಬಾರಿ ದಿವ್ಯನಾಥನು ತಂತ್ರಜ್ಞಾನ, ಯುದ್ಧ ಕಲೆ ಮತ್ತು ಜನಸಹಕಾರದೊಂದಿಗೆ ಒಂದು ಚತುರ ಯೋಜನೆ ರೂಪಿಸಿ ಶತ್ರುವನ್ನು ಸಂಪೂರ್ಣವಾಗಿ ಸೋಲಿಸಿದ. ಆ ನಂತರ ವಿಕ್ರಮಸೇನ ತನ್ನ ಸಿಂಹಾಸನವನ್ನು ದಿವ್ಯನಾಥನಿಗೆ ಹಸ್ತಾಂತರಿಸಿದ. ದಿವ್ಯನಾಥನು ಆಳಿದ ರಾಜ್ಯವು ಧರ್ಮ, ಶಾಂತಿ ಮತ್ತು ಉನ್ನತ ಶಿಕ್ಷಣದ ಕೇಂದ್ರವಾಗಿ ಬೆಳೆದಿತು. ಇಡೀ ಭಾರತಖಂಡದಲ್ಲಿ ಸೂರ್ಯಗಢ ರಾಜ್ಯವು ಒಂದು ಮಾದರಿಯಾಗಿ ಬೆಳೆದಿತು. ಹೀಗೆ ಹೆಮ್ಮೆತನದಿಂದ ಪಾಠ ಕಲಿತ ಯುವರಾಜನು ಜ್ಞಾನದಿಂದ ಆಳಿದ ಮಹಾರಾಜನಾದ. ಜನರು ಆತನೆಡೆಗೆ ನೋಡಿದಾಗ ಅವರಿಗೆ ರಾಜನಲ್ಲದೆ ಗುರು, ತಂದೆ ಮತ್ತು ರಕ್ಷಕನೆಂದು ಅನ್ನಿಸುತ್ತಿತ್ತು. ಇಂತಹ ಕಲ್ಪಿತ ಕಥೆಗಳು ನಮ್ಮ ಪಾಠವಾಗಬೇಕು. ಶಕ್ತಿ ಇದ್ದರೂ ತಾಳ್ಮೆ ಮತ್ತು ಬುದ್ಧಿ ಜೊತೆಗೆ ಇದ್ದಾಗ ಮಾತ್ರ ಸತ್ಯ ವಿಜಯಶಾಲಿಯಾಗುತ್ತದೆ.